ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಟಿ ರವಿಯವರ ಬಂಧನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ ಬೆಳಗಾವಿಯಲ್ಲಿ. ಇವತ್ತು ಈಗ ಬೆಳಗಾವಿಯ ಕೋರ್ಟ್ಗೆ ಸಿಟಿ ರವಿ ಅವರನ್ನು ಪ್ರೊಡ್ಯೂಸ್ ಮಾಡಲಾಗ್ತಾ ಇದೆ. ಕೋರ್ಟ್ನಲ್ಲಿ ಸಿಟಿ ರವಿ ಅವರ ವಿರುದ್ಧ BNS ಕಾಯ್ದೆಯಡಿ ಲೈಂಗಿಕ ದೌರ್ಜನ್ಯದ ಕೇಸನ್ನು ಹಾಕಲಾಗಿದೆ. ಸಿಟಿ ರವಿ ಅವರು ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಆದ ತಕ್ಷಣ ಮುಂದೆ ಏನೆಲ್ಲ ಬೆಳವಣಿಗೆಗಳು ಆಗತ್ತೆ ಅಂತ ನೋಡಬೇಕು. ಇದರ ನಡುವೆ ಈಗ ಕ್ಲಿಯರ್ ಇರುವಂತಹ ಆಡಿಯೋ ಮತ್ತು ವಿಡಿಯೋ ಕೂಡ ಕಾಂಗ್ರೆಸ್ ರಿಲೀಸ್ ಮಾಡಿದೆ. ಗೆಳೆಯರೆ, ಆರಂಭದಲ್ಲಿ ನೀವು ಕೇಳಿಸ್ಕೊಂಡ್ರಲ್ಲ ಆ ಒಂದು ಆಡಿಯೋ ಮತ್ತು ವಿಡಿಯೋ ಈಗ ಕಾಂಗ್ರೆಸ್ ರಿಲೀಸ್ ಮಾಡಿರುವಂತಹ ಆಡಿಯೋ, ಅದರಲ್ಲಿ ಕ್ಲೀನಾಗಿ ಕೇಳಿಸತ್ತೆ ಸಿಟಿ ರವಿ ಅವರು ಆ ಪದವನ್ನು ಬಳಕೆ ಮಾಡಿರೋದು. ಅದು ಮುಂದೆ ತನಿಖೆಯಿಂದ ಗೊತ್ತಾಗಬೇಕು, ಅದು ಸಿಟಿ ರವಿ ಅವರ ವಾಯ್ಸ್ ಹೌದೋ ಅಲ್ವೋ ಅನ್ನುವಂತಹ ವಿಚಾರ ಮುಂದೆ ತನಿಖೆಯಿಂದ ಗೊತ್ತಾಗಬೇಕು. ಆದರೆ ಇಲ್ಲಿ BJP ಒಂದು ಆರೋಪ ಮಾಡ್ತಾ ಇರೋದು ಏನು ಅಂದರೆ, ಸದನದ ಒಳಗೆ ನಡೆದಿರುವಂತಹ ವಿಚಾರ ಇದು ಪೊಲೀಸ್ ಅವರಿಗೆ ಯಾವ ರೀತಿಯಾಗಿ ಇಲ್ಲಿ ಎಂಟ್ರಿ ಕೊಡೋದಕ್ಕೆ ಬಿಟ್ರಿ, ಇಲ್ಲಿ ಕೆಲವು ಸದನದಲ್ಲಿ ಆಗಿರುವಂತಹ ವಿಚಾರವನ್ನು ಈ ರೀತಿಯಾಗಿ ಪೊಲೀಸರು ಬಂದು ಅರೆಸ್ಟ್ ಮಾಡಿರೋದಿದೆಯಲ್ಲ, ಇತಿಹಾಸದಲ್ಲೇ ಇದು ಮೊದಲ ಬಾರಿಗೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಸಿಟಿ ರವಿ ಅವರನ್ನ ಪೊಲೀಸರು ನಡೆಸಿಕೊಂಡಿರುವಂತಹ ರೀತಿಗೂ ಕೂಡ BJP ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಇದರ ಹಿಂದೆ DK Shivakumar ಅವರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಒಟ್ಟಾರೆಯಾಗಿ ಸಿಟಿ ರವಿ ಅವರ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಮತ್ತು ಸಿಟಿ ರವಿ ಅವರ ಈ ಒಂದು ವಿಚಾರ ಎಲ್ಲಿಯ ತನಕ ಹೋಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿನ್ನೆ ಸಂಜೆಯಿಂದಲೂ ಕೂಡ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆದಂತಹ ಆ ಒಂದು ಗಲಾಟೆ ಇದೆಯಲ್ಲ, ಇಡೀ ಕರ್ನಾಟಕದಲ್ಲಿಯೇ ಅದು BJP versus Congress ಗಲಾಟೆಗೆ ಎಡೆ ಮಾಡಿಕೊಡೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಂಶಯ ಇಲ್ಲ. ಈಗ ಸಿಟಿ ರವಿ ಅವರ ಬಂಧನ ವಿರೋಧಿಸಿ ಚಿಕ್ಕಮಗಳೂರು ನಗರವನ್ನು ಬಂದ್ ಮಾಡೋದಕ್ಕೆ ಸಿಟಿ ರವಿ ಅವರ ಅಭಿಮಾನಿಗಳು ಮತ್ತು ಸಿಟಿ ರವಿ ಅವರ ಜೊತೆಗಿರುವಂಥವರು ಈಗ ಕರೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈಗ ಬೆಳಗಾವಿಯಲ್ಲಿ ಸಿಟಿ ರವಿ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಕೋರ್ಟ್ ಮುಂದೆ ಹಾಜರುಪಡಿಸಿ ಅಲ್ಲಿ ವಿಚಾರಣೆಯನ್ನ ನಡೆಸಿದ ನಂತರ ಸಿಟಿ ರವಿ ಅವರಿಗೆ ಏನಾದರೂ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ಕೊಟ್ಟರೆ ಸಿಟಿ ರವಿ ಅವರಿಗೆ ಅದು ದೊಡ್ಡ ಸಂಕಷ್ಟ ತಂದೊಡ್ಡೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಈಗ ಕಾಂಗ್ರೆಸ್ ರಿಲೀಸ್ ಮಾಡಿರುವಂತಹ ಆಡಿಯೋ ಮತ್ತು ವಿಡಿಯೋ ಇದೆಯಲ್ಲ, ಅದರಲ್ಲಿ ಸ್ಪಷ್ಟವಾಗಿ ಕೇಳಿಸುತ್ತೆ ಸಿಟಿ ರವಿ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಆ ಪದವನ್ನು ಬಳಸಿರೋದು. ಆದರೆ ಅದು ತನಿಖೆ ಆಗಬೇಕು. ತನಿಖೆಯಾದ ನಂತರ ಅದು ಸಿಟಿ ರವಿ ಅವರ ವಾಯ್ಸ ಅಥವಾ ಅಲ್ಲಿ ಸುತ್ತಮುತ್ತಲು ಬೇರೆ ಯಾರಾದರೂ ಇದ್ದರೂ ಅವರ ವಾಯ್ಸ ಅನ್ನೋದು ಅದು ಗೊತ್ತಾಗುತ್ತೆ. ಅದರ ಜೊತೆಗೆ ಗೆಳೆಯರೆ, ಈಗ ಪೊಲೀಸರ ನಡೆ ಅನುಮಾನವನ್ನು ಉಂಟು ಮಾಡ್ತಾ ಇದೆ. ಯಾಕೆಂದರೆ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ ಬಳಿಕ ಅಥವಾ ಸಿಟಿ ರವಿ ಅವರನ್ನ ಒತ್ತಾಯಪೂರ್ವಕವಾಗಿ ಸುವರ್ಣಸೌಧದಿಂದ ಕರೆದುಕೊಂಡು ಹೋದ ಬಳಿಕ ರಾತ್ರಿ ಇಡೀ ಜೀಪ್ನಲ್ಲಿ ಪೊಲೀಸರು ಸುತ್ತಾಡಿಸಿದ್ ಯಾಕೆ ಅನ್ನೋದರ ಬಗ್ಗೆ ಈಗ ಅನುಮಾನಗಳು ಮೂಡೋದಕ್ಕೆ ಶುರುವಾಗಿದೆ. ಯಾಕೆಂದರೆ ಒಂದು ಯಾರನ್ನೇ ಆದರೂ ಅರೆಸ್ಟ್ ಮಾಡಿದ್ರೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕು ಅಥವಾ ಇನ್ಯಾವುದೋ ಒಂದು ಪೊಲೀಸರ ಆ ಎನ್ಕ್ವೈರಿ ಸ್ಥಳ ಇರುತ್ತಲ್ಲ ಅಲ್ಲಿ ಕರೆದುಕೊಂಡು ಹೋಗಬೇಕು. ಅದು ಇಲ್ಲ ಅಂದರೆ ನೇರವಾಗಿ ನ್ಯಾಯಾಧೀಶರ ಮನೆಗೆ ಕರ್ಕೊಂಡು ಹೋಗಬೇಕು. ಅದಕ್ಕೂ ಮೊದಲು ಆರೋಪಿಗೆ ಮೊದಲು ಮೆಡಿಕಲ್ ಟೆಸ್ಟನ್ನು ಮಾಡಿಸ್ಬೇಕು. ಆದರೆ ಬೆಳಗಾವಿಯ ಪೊಲೀಸರು ಇದ್ಯಾವುದನ್ನು ಕೂಡ ಮಾಡಿಲ್ಲ. ನೇರವಾಗಿ ಸಿಟಿ ರವಿ ಅವ್ರನ್ನ ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋಗಿ ಫಸ್ಟು ಖಾನಾಪುರಕ್ಕೆ ಕರೆದುಕೊಂಡು ಹೋಗ್ತಾರೆ. ಖಾನಾಪುರದಿಂದ ಮತ್ತೆ ಬೇರೆ ಎಲ್ಲೋ ಕರೆದುಕೊಂಡು ಹೋಗ್ತಾರೆ. ಆ ನಂತರ ಸವದತ್ತಿಗೆ ಕರೆದುಕೊಂಡು ಬರ್ತಾರೆ. ಆ ನಂತರ ರಾಮದುರ್ಗಕ್ಕೆ ಕರೆದುಕೊಂಡು ಬರ್ತಾರೆ. ಆ ನಂತರ ಧಾರವಾಡ ಜಿಲ್ಲೆಯ ಬಾರ್ಡರ್ಗೆ ಕರೆದುಕೊಂಡು ಬರ್ತಾರೆ. ಈಗ ಬೆಳಗಾವಿಗೆ ಕರೆದುಕೊಂಡು ಹೋಗ್ತಾರೆ. ರಾತ್ರಿ ಇಡೀ ಪೊಲೀಸರು ಸಿಟಿ ರವಿ ಅವರನ್ನ ಜೀಪ್ನಲ್ಲಿ ಕರೆದುಕೊಂಡು ಸುತ್ತಾಡಿಸಿದ್ ಯಾಕೆ ಅನ್ನೋದರ ಬಗ್ಗೆ ಈಗ ಬಿಜೆಪಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಇದರ ಹಿಂದೆ ಡಿಕೆ ಶಿವಕುಮಾರ್ ಅವರು ಮತ್ತು ಸರ್ಕಾರ ಇದೆ ಅನ್ನುವಂತಹ ಮಾತನ್ನ ಬಿಜೆಪಿ ಹೇಳ್ತಾ ಇದೆ. ಅದರ ಜೊತೆಗೆ ಸಭಾಪತಿಯವರು ಮೊದಲು ಇದನ್ನ ಎನ್ಕ್ವೈರಿ ಮಾಡಬೇಕು, ಅಂದರೆ ಮೊದಲು ಇದನ್ನು ತನಿಖೆ ಮಾಡಬೇಕು. ಸಭಾಪತಿಯವರು ತನಿಖೆ ಮಾಡಿದ ನಂತರ ಪೊಲೀಸ್ ಅವರಿಗೆ ಸೂಚನೆಯನ್ನು ಕೊಡಬೇಕು, ಹೌದು ಈ ರೀತಿಯಾಗಿದೆ, ನೀವು ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡಬೇಕಾಗತ್ತೆ, ಹಾಗಾಗಿ ಈ ಶಾಸಕರು ಅಥವಾ MLC ಯಾರಿದ್ದಾರಲ್ಲ ಅವರನ್ನು ನೀವು ವಶಕ್ಕೆ ಪಡೀರಿ ಅಂತ ಸಭಾಪತಿ ಸೂಚನೆ ಕೊಡಬೇಕು. ಆದರೆ ಇಲ್ಲಿ ಅದ್ಯಾವುದೂ ಕೂಡ ಆಗಿಲ್ಲ ಅಂತ ಬಿಜೆಪಿ ಈಗ ಅದನ್ನು ವಾದ ಮಾಡ್ತಾ ಇದೆ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಮಾಡ್ತಾ ಇದೆ. ಅದರ ಜೊತೆಗೆ ಬಿಜೆಪಿ ಇಲ್ಲಿ ಸರ್ಕಾರ ತಮ್ಮದೇ ಆದಂತಹ ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಲೈಂಗಿಕ ದೌರ್ಜನ್ಯದ ಕೇಸ್ ಹಾಕಿದ್ದಾರೆ. ಇದು ಸದನದಲ್ಲಿ ನಡೆದಂತಹ ಮಾತಿನ ಚಕಮಕಿಯ ಒಂದು ವಿಚಾರ ಇದು. ಇದನ್ನು ಹೋಗಿ ಇವರು ಲೈಂಗಿಕ ದೌರ್ಜನ್ಯದ ಕೇಸನ್ನು ಯಾವ ರೀತಿಯಾಗಿ ಹಾಕಿದ್ದಾರೆ ಅಂತ ಫೈಟ್ ಮಾಡೋದಕ್ಕೂ ಕೂಡ ಈಗ ಬಿಜೆಪಿ ಎಲ್ಲ ರೀತಿಯಾಗಿರುವಂತಹ ಪ್ಲಾನ್ ಮಾಡಿಕೊಂಡಿದೆ. ಒಂದು ವೇಳೆ ಗೆಳೆಯರೆ, ಈ ಒಂದು ವಿಚಾರ ಏನಾದರೂ ಸಾಬೀತಾದರೆ, ಲೈಂಗಿಕ ಕಿರುಕುಳದ ಕೇಸ್ ಏನಾದರೂ ಸಾಬೀತಾದರೆ, ಸದ್ಯದ ಮಟ್ಟಿಗೆ ಸಿಟಿ ರವಿ ಅವರಿಗೆ ಅವರ ಮೇಲೆ ಹಾಕಿರುವಂತಹ FIR ಆಧಾರದ ಮೇಲೆ ಹೇಳೋದಾದರೆ ಇದು ನಾನ್ ಬೇಲೇಬಲ್ ಅಫೆನ್ಸ್ ಆಗುತ್ತೆ. ಅದರ ಜೊತೆಗೆ ಗರಿಷ್ಠ ಅಂದರೆ 3 ವರ್ಷಗಳ ಅವಧಿಗೆ ಕಠಿಣ ಜೈಲು ಶಿಕ್ಷೆ ಮತ್ತು ದಂಡ ಇಂತಹುದೆಲ್ಲ ಕೂಡ ಆಗುತ್ತೆ. ಆದರೆ ಈ ಕೇಸ್ ಹಾಕಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಇದು ಒಂದು ವಿಚಾರ. ಆದರೆ ಇನ್ನೊಂದು ಕಡೆ ಗೆಳೆಯರೆ, ಸಿಟಿ ರವಿ ಅವರೇನಾದರೂ ಈ ಪದವನ್ನು ಬಳಸಿದ್ದೇ ಆದಲ್ಲಿ, ಸಿಟಿ ರವಿ ಅವರು ಈ ಪದವನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಬಳಸಿದ್ದೇ ಆದಲ್ಲಿ ಸಿಟಿ ರವಿ ಅವರದ್ದು ಅಕ್ಷಮ್ಯ ಅಪರಾಧ ಆಗುತ್ತೆ. ಸಿಟಿ ರವಿ ಅವರನ್ನು ತಕ್ಷಣವೇ ಅವರ ಸ್ಥಾನದಿಂದ ವಜಾಗೊಳಿಸಬೇಕು. ಆನಂತರ ಅವರ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವವನ್ನೂ ಕೂಡ ಅವರು ಕಳೆದುಕೊಳ್ಳುವಂತಹ ಸ್ಥಿತಿ ಎದುರಾಗುತ್ತೆ ಒಂದು ವೇಳೆ ಅವರು ಈ ಪದವನ್ನು ಬಳಸಿದ್ರೆ. ಆದರೆ ಈಗ ವೈರಲ್ ಆಗಿರುವಂತಹ ಅಥವಾ ಈಗ ರಿಲೀಸ್ ಆಗಿರುವಂತಹ ಆಡಿಯೋದಲ್ಲಿ ಆ ಒಂದು ಪದ ಕ್ಲಿಯರ್ ಆಗಿ ಕೇಳಿಸುತ್ತೆ. ಬಟ್ ಅದು ತನಿಖೆಯಾದ ನಂತರ ಗೊತ್ತಾಗಬೇಕು. ಇನ್ನು ಸಿಟಿ ರವಿ ಅವರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಅವರು ಆ ವಿಡಿಯೋದಲ್ಲಿ ಹೇಳ್ಕೊಂಡಿರೋದು ಏನು ಅಂದರೆ, ಪೊಲೀಸರಿಂದಲೇ ನನಗೆ ಜೀವಕ್ಕೆ ಅಪಾಯ ಇದೆ, ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಈ ಸರ್ಕಾರವೇ ಕಾರಣ ಆಗತ್ತೆ ಅನ್ನುವಂತಹ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಅದರ ಜೊತೆಗೆ ಸಿಟಿ ರವಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನೂ ಕೂಡ ಕೊಡಿಸದೆ ಪೊಲೀಸರು ಅಮಾನವೀಯ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ ಅಂತ. ಇನ್ನು ಗೆಳೆಯರೆ, ಸರ್ಕಾರ ಇಲ್ಲಿ ಏನೋ ಗೇಮ್ ಆಡ್ತಾ ಇದೆ ಅಂತ ಅನಿಸೋಕೆ ಶುರುವಾಗಿದ್ದು ಯಾಕೆ ಅಂದರೆ, ಸಿಟಿ ರವಿ ಅವರು ಕೂಡ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ, ಆದರೆ ಅದರ ಮೇಲೆ ಯಾವುದೇ FIR ಇದುವರೆಗೂ ಕೂಡ ಆಗಿಲ್ಲ. ಅದು ಕೂಡ ಯಾವ ರೀತಿಯಾಗಿರುವಂತಹ ಕಂಪ್ಲೇಂಟ್ ಕೊಡ್ತಾರೆ ಅಂದರೆ, ಸಿಟಿ ರವಿ ಅವರ ಮೇಲೆ ಹಲ್ಲೆ ಆಗಿರುವಂತಹ ದೃಶ್ಯಗಳು ಎಲ್ಲವೂ ಕೂಡ ಇರುತ್ತೆ. ಎಲ್ಲ ಮಾಧ್ಯಮಗಳಲ್ಲಿಯೂ ಕೂಡ ಸಿಟಿ ರವಿ ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಬಂದಿರುವಂತಹ ದೃಶ್ಯಗಳಿವೆ. ಆ ದೃಶ್ಯಗಳನ್ನು ಇಟ್ಕೊಂಡು ಯಾರ್ಯಾರು ಹಲ್ಲೆ ಮಾಡೋದಕ್ಕೆ ಬಂದಿದ್ದಾರಲ್ಲ ಅವರ ಮೇಲೆ ಕೇಸ್ ದಾಖಲಿಸಿ ಅಂತ FIR ಕೊಟ್ಟರೂ ಕೂಡ ಅಥವಾ ಕಂಪ್ಲೇಂಟ್ ಕೊಟ್ಟರೂ ಕೂಡ ಬೆಳಗಾವಿಯ ಪೊಲೀಸರು ಆ ಒಂದು ಕಂಪ್ಲೇಂಟನ್ನು ತೆಗೆದುಕೊಳ್ಳೋಕೆ ರೆಡಿ ಇಲ್ಲ. ಝೀರೋ FIR ಮಾಡೋದಕ್ಕೂ ಕೂಡ ರೆಡಿ ಇಲ್ಲ. ಇದುವರೆಗೂ ಕೂಡ ಸಿಟಿ ರವಿ ಅವರು ಕೊಟ್ಟಂತಹ ಕಂಪ್ಲೇಂಟ್ ಆಧಾರದ ಮೇಲೆ ಯಾವುದೇ ರೀತಿಯಾಗಿರುವಂತಹ FIR ರೆಡಿಯಾಗಿಲ್ಲ. ಸೊ ಇದರಿಂದ ಇಲ್ಲಿ ಸರ್ಕಾರ ಏನೋ ಒಂದು ಗೇಮ್ ಆಡ್ತಾ ಇದೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಸದ್ಯ ಆಗಿರುವಂತಹ ಮಹತ್ವದ ಬೆಳವಣಿಗೆ ಏನು ಅಂದರೆ, ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರೆ ಅಂತ ಹೇಳಲಾಗಿತ್ತು, ಏನು ಅಂದರೆ ಭದ್ರತೆಯ ದೃಷ್ಟಿಯಿಂದಾಗಿ. ಆದರೆ ಈಗ ಸಿಟಿ ರವಿ ಅವರನ್ನ ಬೆಳಗಾವಿಯ ಜಿಲ್ಲಾ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡ್ತಾರೆ. ಬೆಳಗಾವಿಯ ಜಿಲ್ಲಾ ನ್ಯಾಯಾಲಯ ಯಾವ ರೀತಿಯಾಗಿ ತೀರ್ಪನ್ನು ಕೊಡುತ್ತೆ ಅಥವಾ ಯಾವ ರೀತಿಯಾಗಿ ಕೋರ್ಟ್ ಹೇಳುತ್ತೆ ಆ ರೀತಿಯಾಗಿ ಮುಂದೆ ಎಲ್ಲವೂ ಕೂಡ ನಡೆಯುತ್ತೆ. ಒಂದು ವೇಳೆ ಸಿಟಿ ರವಿ ಅವರಿಗೆ 14 ದಿನಗಳ ನ್ಯಾಯಾಂಗ ಬಂಧನ ಏನಾದರೂ ಆದರೆ ಇದು ಸಿಟಿ ರವಿ ಅವರ ಕರಿಯರ್ನಲ್ಲಿಯೇ ಒಂದು ದೊಡ್ಡದಾಗಿರುವಂತಹ ಬ್ಲ್ಯಾಕ್ ಮಾರ್ಕ್ ಆಗುತ್ತೆ. ಯಾಕೆ ಅಂದರೆ ಬಿಜೆಪಿಯಲ್ಲಿ ಸಿಟಿ ರವಿ ಅವರು ಈಗ ದೊಡ್ಡದಾಗಿರುವಂತಹ ಸ್ಥಾನಮಾನದ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾಗಿ ಈ ಒಂದು ವಿಚಾರ ಬಹಳ ಕಾಸ್ಟ್ಲಿ ಆಗುವಂತಹ ಸಾಧ್ಯತೆ ಇರುತ್ತೆ. ಸದ್ಯದ ಮಟ್ಟಿಗೆ ಈಗ ಬೆಳಗಾವಿ ಮತ್ತು ಚಿಕ್ಕಮಗಳೂರು ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಇರೋದಂತೂ ನಿಜ. ಈಗ ರಿಲೀಸ್ ಆಗಿರುವಂತಹ ಆಡಿಯೋ ವಿಡಿಯೋ ಕೇಳಿದ ಮೇಲೆ ಸಿಟಿ ರವಿ ಅವರು ಆ ಪದವನ್ನು ಬಳಸಿದ್ದಾರಾ, ನಿಮಗೇನು ಅನ್ಸತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.